ಚಿಕ್ಕಬಳ್ಳಾಪುರ ಲೋಕಸಭಾ ಚುನಾವಣೆಯ ಕಾವು ದಿನದಿಂದ ದಿನಕ್ಕೆ ರಂಗೇರುತ್ತಿದೆ. ಇಂದು ಕೂಡ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ರಕ್ಷಾರಾಮಯ್ಯ ಅವರ ಪರವಾಗಿ ನೆಲಮಂಗಲ ತಾಲೂಕಿನ ವಿವಿಧ ಭಾಗಗಳಲ್ಲಿ ಬಿಎಂಎಲ್ ಕಾಂತರಾಜು ಅವರು ಮತಯಾಚಿಸಿದ್ದಾರೆ. ಇಂದು ನೆಲಮಂಗಲ ತಾಲೂಕಿನ ಭಕ್ತನಪಾಳ್ಯ, ಜಕ್ಕಸಂದ್ರ, ಬಿನ್ನಮಂಗಲ, ಶ್ರೀನಿವಾಸಪುರ ಇಂತಹ ಸುಮಾರು ಹಳ್ಳಿಗಳಿಗೆ ಭೇಟಿ ನೀಡಿ ಶಾಸಕ ಎನ್ ಶ್ರೀನಿವಾಸಯ್ಯ ಮತ್ತು ಹಲವಾರು ಕಾರ್ಯಕರ್ತರು ಸೇರಿದಂತೆ ಮತಯಾಚನೆ ಮಾಡಲು ಗ್ರಾಮೀಣ ಭಾಗಗಳಲ್ಲಿ ಮುಂದಾಗಿದ್ದಾರೆ.
ಮತವನ್ನು ಅವ್ರು ಕೊಟ್ಟು ಆಶೀರ್ವಾದ ಮಾಡಬೇಕು ಅಂತ. ಇನ್ನ ಜನತಾದಳದ ಬಗ್ಗೆ ನಾನು ಜಾಸ್ತಿ ಹೇಳಕ್ ಹೋಗಲ್ಲ. ಇನ್ 4 ತಿಂಗಳೆಲ್ಲ ಅವರು ಅಪ್ಪ, ಮಗ, ಅಮ್ಮ, ಅಳಿಯ, ಮೊಮ್ಮಗ ಎಲ್ಲ ಓಡ್ಕೊಂಡ್ಬಿಡ್ತಾರೆ. ಮೋದಿನೂ ಸರಿ ಇಲ್ಲ, ಏನು ಇಲ್ಲ ಅಂತ ಇನ್ನೇನು ಓಡ್ಕೊಂಡ್ಬಿಡ್ತಾರೆ. 4 ತಿಂಗಳು ನಾನು ಅಲ್ಲೇ ಇದ್ದೆ, ನಿಮ್ ಕೈಲಿ ಹಾಕ್ಸ್ಬಿಟ್ಟಿದ್ದೀನಿ ಜನತಾದಳ ಕೋಟು ಅಲ್ವಾ? ಇವಾಗ ಕಾಂಗ್ರೆಸ್ ಕೇಳ್ಕೊಂಡು ಜನತಾದಳ ಕೇಳೋದು, ನೀವು ಅಲ್ಲೂ ಓಟ್ ಹಾಕಿದ್ರ. ನಾನು ಹೇಳಿದಾಗೆಲ್ಲ ನೀವು ಯಾರು ಹೇಳಿದ್ರೋ ಅವ್ರಿಗೆ ಓಟ್ ಹಾಕಿ ನನಗೂ ಆಶೀರ್ವಾದ ಮಾಡಿದ್ರ. ಆ ಋಣ ನನ್ನ ಮೇಲಿದೆ. ಆ ಋಣ ತೀರಿಸುವಂತ ಪ್ರಾಮಾಣಿಕವಾಗಿ ನಿಮ್ ಕೆಲಸ ಮಾಡ್ಕೊಡ್ತೀನಿ. ಅದ್ರ ಬಗ್ಗೆ ಎಲ್ಲಷ್ಟು ಏನು ಸಂಶಯ ಬಿಟ್ಬಿಡಿ. ಇವಾಗ ಕುಮಾರಸ್ವಾಮಿ ಅವರು ಮೊನ್ನೆ ಬಂದಿದ್ರು, ಇಲ್ಲಿ ತುರುವೇಕೆರೆಗೆ ಬಂದಿದ್ರು, ತುಮಕೂರಲ್ಲಿ. ಏನೋ ನಮ್ಮ ಹೆಣ್ಮಕ್ಳು ಗೌರವಯುತವಾಗಿ ಜೀವನ ಮಾಡ್ಲಿ, ಕೈಲಾಗಿ ಸಹಾಯ ಮಾಡೋಣ ಅಂತ 2000 ರೂಪಾಯಿ ನಿಮ್ಮ ಅಕೌಂಟ್ ಕೊಡ್ತೀವಿ. ಫ್ರೀಯಲ್ಲಿ ಬಸ್ಸು ಫ್ರೀಯಾಗಿ ಹೋಗ್ಲಪ್ಪ. ನಮ್ಮ ಹೆಣ್ಮಕ್ಳು ತವ್ರ ಮನೆಗೆ ಹೋಗ್ತಾರೋ, ಮಗಳ ಮನೆಗೆ ಹೋಗ್ತಾರೋ, ಊರಿಗೆ ಹೋಗ್ತಾರೋ, ದೇವಸ್ಥಾನಕ್ಕೆ ಹೋಗ್ತಾರೋ, ಹಾಸ್ಪಿಟ್ಲಿಗೆ ಹೋಗ್ತಾರೋ, ಕಾಲೇಜ್ಗೆ ಹೋಗ್ತಾರೋ, ಗೌರವಯುತವಾಗಿ ಹೋಗ್ಲಿ ಅಂತ ನಾವು 2000 ಕೊಟ್ಟು ಫ್ರೀಯಾಗಿ ಬಸ್ಸಲ್ಲಿ ಹೋಗಿ ಅಂದ್ರೆ ನಮ್ಮ ಹೆಣ್ಮಕ್ಳೆಲ್ಲ ದಾರಿ ತಪ್ಪುಟ್ಟವ್ರೆ ಅಂತ ಹೇಳ್ತಾರೆ. ಕುಮಾರಸ್ವಾಮಿ ಹೇಳುವಂತ ಮಾತು ಮಾಜಿ ಮುಖ್ಯಮಂತ್ರಿ. ಏನಮ್ಮ, ಇಲ್ಲಿರುವಂತ ನಮ್ಮ ಅಕ್ಕ ತಂಗಿರು ಯಾರು ದಾರಿ ತಪ್ಪಿಲ್ಲ, ಕುಮಾರಸ್ವಾಮಿ ದಾರಿ ತಪ್ಪಿರೋದು ಅಲ್ವೇನಮ್ಮ? ಎರಡೆರಡು ಮದುವೆ ಆಗಿ ದಾರಿ ತಪ್ಪಿರೋದು ಕುಮಾರಸ್ವಾಮಿ ಅವರು. ಸುಧಾಕರ್ ಅವ್ರು ಬಂದಿದ್ರಲ್ಲ ಬಿಜೆಪಿ ಕ್ಯಾಂಡಿಡೇಟ್, 40% ಗಿರಾಕಿ ಅವರು. ಎಷ್ಟು? 40% ಗಿರಾಕಿ ಬಿಜೆಪಿ ಕ್ಯಾಂಡಿಡೇಟ್ ಸುಧಾಕರ್ ಅವರು. ಯಾರ ಬಡವರ ಜೀವನದ ಮೇಲೆ ಚೆಲ್ಲಾಟಾಡಿ, ಕೊರೋನಾ ಟೈಮಲ್ಲಿ ಬಡವರ ಜೀವನದ ಮೇಲೆ ಚೆಲ್ಲಾಟಾಡಿ ಬಡವರ ಹೆಣದ ಮೇಲೆ ದುಡ್ಡು ಮಾಡಿದ್ದು ಈ ಸುಧಾಕರ್ ಅಂತ ದಯಮಾಡಿ ಮರಿಬೇಡಿ. ನೀವೆಲ್ಲ ಟಿವಿ ನೋಡಿದ್ರಲ್ವ ದಯಮಾಡಿ ಅರ್ಥ ಮಾಡ್ಕೊಳ್ಳಿ. ನೀವು ಬರ್ತಾರೆ ಬಣ್ಣದ ಮಾತಾಡ್ತಾರೆ, ಮೋದಿ ಮೋದಿ ಅಂತ ಟಿವಿ ಮೊಬೈಲ್ ನೋಡಿ ಓಟ್ ಹಾಕ್ಬಿಡಿ. ನಿಮ್ಮ ಊರಿನ ಅಭಿವೃದ್ಧಿಗೋಸ್ಕರ ಓಟ್ ಹಾಕಿ, ಶ್ರೀನಿವಾಸ್ ಅವ್ರು ಮಾಡಿರುವಂತ ಕೆಲಸಕ್ಕೆ ಓಟ್ ಹಾಕಿ. ವೃಕ್ಷಾರಾಮಯ್ಯವರಂತ ಒಳ್ಳೆ ಕ್ಯಾಂಡಿಡೇಟು ಯುವಕ ಇದ್ದಾರೆ, 100ಕ್ಕೆ 100 ನಿಮ್ ಜೊತೆ ಪ್ರಾಮಾಣಿಕವಾಗಿ ಸ್ಪಂದಿಸ್ತಾರೆ.
ಸಂದರ್ಭದಲ್ಲಿ ಬಿಜಿ ವಾಸು, ಲಕ್ಷ್ಮೀಕಾಂತ್, ಜಯರಾಮಯ್ಯ, ಮಿಲಿಟರಿ ಮೂರ್ತಿ, ಕೆಲವು ಯುವ ಕಾಂಗ್ರೆಸ್ ಮುಖಂಡರು ಹಾಜರಿದ್ದರು. ನೆಲಮಂಗಲ ಸುದ್ದಿಗಾಗಿ ಲಕ್ಷ್ಮಣ್ ಮಂಡಿಗೆರೆ.